Hi friends, welcome to my channel. ಇವತ್ತು ನಾವು ತಿಳ್ಕೊಳ್ಳೋಣ Zee ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ನಾವು ನಮ್ಮವರು ಶೋನಲ್ಲಿ ಯಾರೆಲ್ಲ ಸ್ಪರ್ಧಿಗಳು ಭಾಗವಹಿಸಿದ್ದಾರೆ ಅಂತ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಾವು ನಮ್ಮವರು ಶೋ ಸಂಬಂಧಗಳನ್ನು ಸಂಭ್ರಮಿಸುವ ಒಂದು ವಿಭಿನ್ನ ಕಾನ್ಸೆಪ್ಟ್ ಇರುವ ಹೊಚ್ಚ ಹೊಸ ರಿಯಾಲಿಟಿ ಶೋ ಆಗಿದ್ದು, ಇದು ಕುಟುಂಬಗಳ ಹಳೆಯ ನೆನಪುಗಳನ್ನು ಮೆಲುಕು ಹಾಕುವಂತೆ ಮಾಡಲಿದೆ ಎಂದು Zee ವಾಹಿನಿ ತಿಳಿಸಿದೆ. ಈ ಕುಟುಂಬದ ಜೊತೆ ಭಾಗವಹಿಸಿ ವಿವಿಧ ಟೆಸ್ಟ್ಗಳೊಂದಿಗೆ ಟಾಸ್ಕ್ಗಳನ್ನು ಆಡಲು ನಮ್ಮ ಮುಂದೆ ಪ್ರತಿ ಶನಿವಾರ ಭಾನುವಾರ ಒಂಬತ್ತಕ್ಕೆ ಬರುತ್ತಿದ್ದಾರೆ. ಯಾರೆಲ್ಲ ಕಂಟೆಸ್ಟೆಂಟ್ಸ್ ಇದರಲ್ಲಿ ಇದ್ದಾರೆ ಎಂದು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಸ್ಪರ್ಧಿ ರಜತ್ ಹಾಗೂ ಅವರ ಪತ್ನಿ ಅಕ್ಷತಾ. ಅಕ್ಷತಾ ಅವರು ಈಗ ಆಲ್ರೆಡಿ ಪ್ಯಾಟೆ ಹುಡುಗಿ ಹಳ್ಳಿ ಲೈಫಲ್ಲಿ ಕಾಣಿಸಿಕೊಂಡಿದ್ದಾರೆ. ರಜತ್ ಹಾಗೂ ಅಕ್ಷತಾ ಜೋಡಿ ಬಿಗ್ ಬಾಸ್ ಮತ್ತು ರಾಜಾರಾಣಿ ಇನ್ನು ಕೆಲವು ರಿಯಾಲಿಟಿ ಶೋಗಳ ಮೂಲಕ ಕಾಣಿಸಿಕೊಂಡಿದ್ದಾರೆ. ಇವರ ಮಗ ತಾಂಡವ್ ಹಾಗೂ ಮಗಳು ತಪಸ್ಯ. ಎರಡನೇ ಸ್ಪರ್ಧಿ ಸುಜಯ್ ಶಾಸ್ತ್ರಿ ಮತ್ತು ಸಿಂಚನಾ ಶಾಸ್ತ್ರಿ. ಇವರ ಮಗಳು ಸ್ವರ, ಇವರ ಮಗ ಸಹಿತ್. ಇವರು ನಟರಾಗಿದ್ದು ಮತ್ತು ನಿರ್ದೇಶಕರಾಗಿದ್ದು ರಾಜಾರಾಣಿ ಶೋಗಳ ಮೂಲಕನೂ ಸಹ ಇವರು ಕಾಣಿಸಿಕೊಂಡಿದ್ದಾರೆ. ಮೂರನೇ ಸ್ಪರ್ಧಿ ಶಿವರಾಮ್ ಮತ್ತು ಅವರ ಪತ್ನಿ ಪ್ರಿಯಾ ಕೇಸರಿ. ಪ್ರಿಯಾ ಕೇಸರಿಯವರು ಆಸೆ ಸೀರಿಯಲ್ ಮೂಲಕ ಕಾಣಿಸಿಕೊಂಡಿದ್ದಾರೆ. ಇವರ ಮಗ ವಿಶಿಷ್ಟ. ನಾಲ್ಕನೇ ಸ್ಪರ್ಧಿ ಅಲ್ಲು ರಾಘು ಹಾಗೂ ಸುಷ್ಮಿತಾ. ಇವರ ಮಗಳು ಯುಕ್ತ. ಸುಷ್ಮಿತಾ ಹಾಗೂ ಅಲ್ಲು ರಾಘು ಅವರು ಟಿಕ್ಟಾಕ್ ಮೂಲಕ ಪರಿಚಯವಾಗಿದ್ದು, ಈಗ ಇವ್ರದ್ದೇ ಒಂದು ಯೂಟ್ಯೂಬ್ ಚಾನಲ್ ಇದೆ. ಐದನೇ ಸ್ಪರ್ಧಿ ಮಲ್ಲಯ್ಯ ಹಾಗೂ ಅವರ ಪತ್ನಿ ನೀಲಮ್ಮ. ಇವರ ಮಗ ಧ್ವನಿತ್. ಇವರು ಕೂಡ ಯೂಟ್ಯೂಬಲ್ಲಿ ಖ್ಯಾತಿಯಾಗಿದ್ದು, ಇವ್ರದ್ದೇ ಒಂದು ಯೂಟ್ಯೂಬ್ ಚಾನಲ್ ಇದೆ. ಆರನೇ ಸ್ಪರ್ಧಿ ಸಮೀರ್ ಆಚಾರ್ಯ ಹಾಗೂ ಅವರ ಪತ್ನಿ ಶ್ರಾವಣಿ. ಅವರ ಮಗಳು ಸರ್ವಾರ್ಥ. ಇವರು ಕೂಡ ರಾಜಾರಾಣಿ ಮತ್ತು ಬಿಗ್ ಬಾಸ್ ಶೋಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಏಳನೇ ಸ್ಪರ್ಧಿ ಮೋಹನ್ ಕುಮಾರ್ ಹಾಗೂ ಅವರ ಪತ್ನಿ ಪಲ್ಲವಿ. ಮೋಹನ್ ಕುಮಾರ್ ಅವರು ಬಜರಂಗಿ ಮೋಹನ್ ಕುಮಾರ್ ಎಂದೇ ಖ್ಯಾತಿಯಾಗಿದ್ದು, ಇವರು ನಟರು ಹಾಗೂ ಕೊರಿಯೋಗ್ರಾಫರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಎಂಟನೇ ಸ್ಪರ್ಧಿ ವಿಶಾಲ್ ಹೆಗ್ಡೆ ಹಾಗೂ ಅವರ ಪತ್ನಿ ಪ್ರಿಯಾ. ಅವರ ಮಗ ಸುಹಾಂಶ್. ವಿಶಾಲ್ ಹೆಗ್ಡೆಯವರು ತುಂಬ ಚಲನಚಿತ್ರಗಳಲ್ಲಿ ನಟರಾಗಿ ನಟಿಸಿದ್ದಾರೆ. ಒಂಬತ್ತನೇ ಸ್ಪರ್ಧಿ ಶಿಲ್ಪಾ ಶೈಲೇಶ್ ಹಾಗೂ ಶೈಲೇಶ್. ಇವರ ಮಗ ವಿಹಾನ್. ಶಿಲ್ಪಾ ಶೈಲೇಶ್ ಅವರು ಶ್ರಾವಣಿ ಸುಬ್ರಹ್ಮಣ್ಯ, ಕರಿಮಣಿ, ಗೃಹ ಪ್ರವೇಶ ಹಾಗೂ ನಮ್ಮಮ್ಮ ಸೂಪರ್ ಸ್ಟಾರಲ್ಲಿ ನಮ್ಮ ಮುಂದೆ ಕಾಣಿಸಿಕೊಂಡಿದ್ದಾರೆ. ಇದಿಷ್ಟು Zee ಕನ್ನಡದಲ್ಲಿ ಪ್ರಸಾರವಾಗುವ ನಾವು ನಮ್ಮವರ ಶೋನಲ್ಲಿ ಕಂಟೆಸ್ಟೆಂಟ್ಗಳ ಪಟ್ಟಿಯಾಗಿದ್ದು, ನಿಮಗೆ ಇದರಲ್ಲಿ ಯಾರೆಲ್ಲ ಜೋಡಿಗಳು ಇಷ್ಟ ಎಂದು ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಈ ವಿಡಿಯೋಗೆ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. Thank you.